ಸೊ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನೋಡ್ತಾ ಇದ್ದಾರೆ ಹಿಂದ್ಗಡೆ ಬೆಡ್ಡೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀವಿ. ಸೊ ಯಾಕೆ ಅಂತಂದರೆ ನಾನು ಹೇಳಿದೆ ಸ್ನೇಹಿತರೆ, ಆಲ್ರೆಡಿ ನಾನು ರೆಡಿ ಮಾಡಬೇಕು ಪಕ್ಕದ ಜಮೀನು ಅಂತೇಳ್ಬಿಟ್ಟು ಬಾಹು ಪ್ಲಾಂಟೇಷನ್ ನಿಮ್ಗೆ ತೋರಿಸ್ಬೇಕಾದ್ರೆ ಹೇಳಿದ್ದೆ. ಹೌದು, ರೆಡಿ ಮಾಡಿ ಇಟ್ಟಿದ್ದೀವಿ. ಇವಾಗ ಸ್ವಲ್ಪ ಮಳೆ ಜಾಸ್ತಿ ಆಗಿದೆ. ಸೊ ಇವಾಗ ಪ್ಲಾಂಟೇಷನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಆಲ್ರೆಡಿ ರೆಡಿ ಮಾಡಿ ಇನ್ನೇನು ಒಂದು ವಾರ ಆಯಿತು ಸ್ನೇಹಿತರೆ. ಆಲ್ರೆಡಿ ಪ್ಲಾಂಟೇಷನ್ ಮಾಡೋಣ. ಇವಾಗ ಸ್ವಲ್ಪ ಮಳೆ ಜಾಸ್ತಿ ಆಗಿದ್ದರಿಂದ ಜಾಸ್ತಿ ಯಾರೂ ಮಾಡಲ್ಲ ಅಂತ ತಿಳ್ಕೊಂಡಿದ್ದೀನಿ. ಸೊ ಬಟ್ ಅದು ಗೊತ್ತಿಲ್ಲ, ನಮ್ಮ ಕೈಲಿಲ್ಲ ಅದೇನು, ನಾವು ಹಂಗಂತ ತಿಳ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನಿವತ್ತು ವೀಡಿಯೋ ಮಾಡ್ತಿರೋದು ಬಂದು 14ನೇ ತಾರೀಕು ಭಾನುವಾರ. ಇವತ್ತೋಗಿ ಪ್ಲಾಂಟೇಷನ್ ಎಲ್ಲ ತೊಗೊಂಬಂದು, ಅಂದರೆ ಗಿಡಗಳೆಲ್ಲ ತೊಗೊಂಬಂದು ಒಂದು 3-4 ದಿವಸ ಇಟ್ಕೊಂಡು ಪ್ಲಾಂಟೇಷನ್ ಮಾಡಬೇಕು. ಏನು ಮಾಡ್ತಾಯಿದ್ದೀನಿಯಪ್ಪ ಅಂತಂದರೆ ಟೊಮೊಟೊನೇ ಯಾವುದು ಅಂತಂದರೆ ಸೀಡ್ ಮಾಡ್ತಾಯಿದ್ದೀನಿ. ಸೀಡ್ ವೆರೈಟಿ ಯೋಗಿ 35. ಸೊ ಈ ಯೋಗಿ 35 ಫುಲ್ ವೀಡಿಯೋ ಬರುತ್ತೆ. ಅಪ್ ಟು ಏನು ಯಾವ್ಯಾವ ಸ್ಪ್ರೇ ನಾನು ಬಾಹು ಯಾವ ಥರ ಮಾಡಿದ್ದೀನಿ ಶೆಡ್ಯೂಲು ಫುಲ್ಲು ಟೊಮೊಟೊ ಪ್ಲಾಂಟೇಷನ್ದು. ಸೊ ಅದೇ ಥರ ಯೋಗಿ 35 ಬರುತ್ತೆ ಸ್ನೇಹಿತರೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು ಇನ್ಫಾರ್ಮೇಷನ್ ಬೇಕಾದರೂ ದಯವಿಟ್ಟು ಫುಲ್ ವೀಡಿಯೋ ನೋಡಿ, ತಿಳ್ಕೊಂಡು ನೀವು ಸಹ ಫಾಲೋ ಮಾಡ್ಬೋದು. ಸೊ ಇಲ್ಲ ಅಂತಂದರೆ ಅದು ನಿಮ್ಮಿಷ್ಟ, ಅದು ನಾನೇನು ಹೇಳೋಕ್ಕಾಗಲ್ಲ. ಬಟ್ ಬೇಕು ಅನ್ನೋರು, ಇನ್ಫಾರ್ಮೇಷನ್ ಬೇಕು ಅನ್ನೋರು ದಯವಿಟ್ಟು ನೋಡಿ. ಸೊ ಇದೆಲ್ಲ ಫುಲ್ ನಮಗೆ ಒಂದು 3/4 ಎಕರೆ ಬರುತ್ತೆ ಸ್ನೇಹಿತರೆ. ಒಂದು 5,000 ಗಿಡ ಬೀಳುತ್ತೆ, 4,500ರಿಂದ 5,000 ಗಿಡ ಬೀಳುತ್ತೆ. ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೇನು ಪ್ಲಾಂಟೇಷನ್ ಒಂದೇ ಬಾಕಿ ಇರೋದು. ಏನೇನು ಬೆಡ್ಡಿಗೆಲ್ಲ ಏನೇನು ಹಾಕಿದ್ದೀನಿ, ಏನೇನು ಮಾಡಿದ್ದೀನಿ ಅಂತೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ನೋಡೋಣ.
ಸೊ ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಸೊ ಬೆಡ್ಡೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀವಿ, 4-5 ದಿವಸ ಆಯಿತು. ಸೊ ನೆಕ್ಸ್ಟ್ ಇನ್ನೇನು ಪ್ಲಾಂಟೇಷನ್ ಮಾಡೋದು ಒಂದೇ ಬಾಕಿ ಇರೋದು. ಸೊ ಎಲ್ಲ ಪೈಪ್ ಗೀಪ್ ಎಲ್ಲ ಸೈಡಿಗೆ ಇರೋವಂಥದ್ದೆಲ್ಲ ರೆಡಿ ಮಾಡಿ ನೀರು ಬಿಟ್ಟೆಲ್ಲ ಚೆಕ್ ಮಾಡ್ಕೊಂಡಿದ್ದೀವಿ, ಡ್ರಿಪ್ಪೆಲ್ಲ ರೆಡಿ ಮಾಡಿದ್ದೀವಿ, ಎಲ್ಲ ಆಗಿದೆ. ಸೊ ಇದಕ್ಕೆ ನಾನು ಏನೇನು ಮಾಡಿದೆ ಅಂತ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಫಸ್ಟು ಗೊಬ್ಬರ ಹಾಕಿದೆ. ಗೊಬ್ಬರ ಹಾಕಿ ನೇಗಿಲು ಹೊಡ್ಸಿ, 2 ಸತಿ ನೇಗಿಲು ಹೊಡ್ಸಿ, 5 ನೇಗಿಲು, ಮತ್ತು ರೋಟೋವೇಟರ್ ಹಾಕ್ಸಿ, ತಿಪ್ಪೆ ಗೊಬ್ಬರ 4 ಲೋಡ್ ಹಾಕ್ಸಿದ್ದೀನಿ. ಅದಾದಮೇಲೆ ರೋಟೋವೇಟರ್ ಹಾಕ್ಸಿ ನೆಕ್ಸ್ಟ್ ಬೆಡ್ ಹೊಡ್ಸಿ, ಅಂದರೆ ಹಳ್ಳ ಬಿಟ್ಟು ಬೆಡ್ ಹೊಡ್ಸಿದ್ವಿ. ಅದರಲ್ಲಿ ಮತ್ತು ನಾವು ಮೂಟೆ ಗೊಬ್ಬರ 4 ಮೂಟೆ ಮೂಟೆ ಗೊಬ್ಬರ ಹಾಕಿದ್ವಿ. ಅದ್ರ ಜೊತೆಗೆ ಹಿಂಡಿ ಹಾಕಿದ್ವಿ ಒಂದು 3 ಮೂಟೆ ಬೇವಿನ ಹಿಂಡಿ. ಮೂಟೆ ಗೊಬ್ಬರ ಯಾವುದ್ಯಾವುದು ಅಂತಂದರೆ 10 26, 16 0 16 20 0 13. So DNP plus CMS ಅಂತ ಬರುತ್ತೆ, ಕ್ಯಾಲ್ಶಿಯಂ ಮೆಗ್ನೀಷಿಯಂ ಸಲ್ಫೇರ್ ಮೈಕ್ರೋನ್ಯೂಟ್ರಿಯೆಂಟ್ಸು. ಇವು 4 ಮೂಟೆ ಹಾಕಿ ಅದ್ರ ಜೊತೆಗೆ 3 ಮೂಟೆ ಬೇವಿನ ಹಿಂಡಿ ಮಿಕ್ಸ್ ಮಾಡಿ ಇವೆಲ್ಲ ಬೆಡ್ಡಿಗೆ ಕೊಟ್ಟಿದ್ದೀವಿ. ಬೆಡ್ಡಿಗೆ ಕೊಟ್ಟು ಅದ್ರ ಮೇಲೆ ಮತ್ತೆ ಬೆಡ್ ಹೊಡ್ಸಿ, 2 ಸತಿ ಬೆಡ್ ಹೊಡ್ಸಿ, ನಾವು ಟ್ಯಾಕ್ಟ್ರಲ್ಲಿ ಹೊಡ್ಸೋದು, ಅದ್ರ ಮೇಲೆ ಮತ್ತೆ ಬೆಡ್ ಹೊಡ್ಸಿ, ಸೊ ಅದ್ರ ಮೇಲೆ ಮತ್ತೆ ಪೇಪರ್ ಹಾಕಿರೋದು. ಯಾಕೆ ಟ್ಯಾಕ್ಟ್ರಲ್ಲಿ ಹೊಡ್ಸಿರೋದು ಅಂತಂದರೆ ನಮಗೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಮ್ಮಿ ಆಗುತ್ತೆ. ಒಂದು ಟ್ಯಾಕ್ಟ್ರಲ್ಲಿ ಹೊಡ್ಸಿದ್ರೆ ನನಗೆ ಈ ಜಮೀನಿಗೆಲ್ಲ ಒಂದು ಒಂದು 2-2.5 ಸಾವಿರದಲ್ಲಿ ಮುಗಿದೋಗುತ್ತೆ. ಅದೇ ಮನುಷ್ಯರ ಕೈಯಲ್ಲಿ ಹಾಕ್ಸ್ತೀನಿ ಅಂತಂದರೆ ಜನ ಬಿಟ್ಟು ಹಾಕ್ಸ್ತೀನಿ ಒಪ್ಪಂದಕ್ಕೆ ಅನ್ನೋದಾದರೆ ಅವರು ಎಕರೆಗೆ 11,000 ತೊಗೊತಾರೆ. 11, ಹೌದು, 10,000 ಇತ್ತು, ರೈಸ್ ಮಾಡಿದರೆ 11,000 ತೊಗೊತಾರೆ. ಸೊ ಅದರಿಂದ ನಂಗೆ ಟ್ಯಾಕ್ಟ್ರಲ್ಲಾದರೆ ಟ್ಯಾಕ್ಟ್ರಲ್ಲಾದರೆ 2,500, ಪೇಪರ್ ಹಾಕೋಕ್ಕೆ ಒಂದು 3,500 ತೊಗೊಂಡ್ರು. ಸೊ ಒಟ್ಟು ಸೇರಿ ನಮ್ಗೆ 5,500, 6,000ದಲ್ಲೆಲ್ಲ ಮುಗಿಯುತ್ತೆ. ಅದೇ ನಾನು ಜನರ ಕೈಲಿ ಹಾಕ್ಸ್ತೀನಿ ಅಂದರೆ ನನಗೇನಿಲ್ಲ 8,000 9,000 ಖರ್ಚು ಬೀಳ್ತಾಯಿತ್ತು. ಅದರಿಂದ ನಮಗೇನಾಯಿತು, 3,000 3,000 ಸೇವ್ ಆಯಿತು. ಅದರಿಂದ ಟ್ಯಾಕ್ಟ್ರಲ್ಲಿ ಮಾಡಿಸಿದ್ದೀನಿ. ನಾನು ಹೋದ ಪ್ಲಾಂಟೇಷನ್ ಬಾಹು ಸಹ ಅದೇ ಥರ ಮಾಡಿದ್ದೆ. ಸೊ ಅದರಿಂದ ಸ್ನೇಹಿತರೆ, ಪೇಪರ್ ನೀವು ನೋಡ್ಬೋದು, SS paper ಅಂತ ಬರುತ್ತೆ. ನಮ್ಮ ಕೋಲಾರ ಕಡೆ ಸಿಗುತ್ತೆ ಈ ಥರದ್ದು, ಚೆನ್ನಾಗಿರೋದು ಕ್ವಾಲಿಟಿದು. ನಮಗೇನಿಲ್ಲ ಅಂದರೂ 3ರಿಂದ 4 ಬೆಳೆ ಬರುತ್ತೆ. 30 ಮೈಕ್ರಾನ್ ಒಳ್ಳೆ ಸಖತ್ತಾಗಿರುತ್ತೆ ಕ್ವಾಲಿಟಿ, ತಿಕ್ನೆಸ್ ಚೆನ್ನಾಗಿರುತ್ತೆ. ಅದೇ ಹೇಳ್ದಂಗೆ ಮೂರು ಬೆಳೆ ಪಕ್ಕ ಮಾಡ್ಬೋದಂತೆ ಈ ಪೇಪರಲ್ಲಿ. ನಾನು ಇದುವರೆಗೂ ಬೇರೆ ಪೇಪರ್ ಹಾಕ್ತಾಯಿದ್ದೆ, ಈ ಸತಿ ಇದು SS use ಮಾಡಿದ್ದೀನಿ, ಚೆನ್ನಾಗಿದೆ. ಸೊ ನೀವು ಬಳಸ್ಕೊಳ್ಳೋಂಗಿದ್ರೆ ಅಂದರೆ ಯೂಸ್ ಮಾಡ್ಕೊಳಂಗಿದ್ರೆ ಮಾಡ್ಕೋಬೋದು, ಸಿಗುತ್ತೆ ಕೋಲಾರಲ್ಲಿ ಅಲ್ಲಲ್ಲಿ, ಯೂಸ್ ಮಾಡ್ಕೊಳ್ಳಿ. ಸೊ ಅದ್ರ ಜೊತೆಗೆ ಡ್ರಿಪ್ ಹಾಕಿದ್ದೀನಿ. ಡ್ರಿಪ್ ನಾನು ರೋಲು 2,500 ಹಾಕಿರೋದು. ತಿಕ್ನೆಸ್ ಚೆನ್ನಾಗಿದೆ, ಪೇಪರ್ ಡ್ರಿಪ್ಪೇ ತಿಕ್ನೆಸ್ ಚೆನ್ನಾಗಿದೆ. ನಮ್ಗೆ 2 ಬೆಳೆಗೆ ಹಾಕ್ಕೊಳ್ಳುತ್ತೆ. ಅಂದರೆ ಈ ಸತಿ ಈ ಪೇಪರಲ್ಲಿ ಈ ಬೆಳೆ ಮಾಡಿದಾದಮೇಲೆ ನೆಕ್ಸ್ಟ್ ಅದು ಬಿಚ್ಚಿ ಸೈಡ್ಗೆ ಇಟ್ಕೊಂಡು ಮತ್ತು ಇನ್ನೊಂದು ಸತಿ ಪೇಪರ್ ಹಾಕಿದಾಗ ಇದೇ ಡ್ರಿಪ್ನೇ ಹಾಕ್ಕೋಬೋದು. ಅಷ್ಟೊಂದು ಚೆನ್ನಾಗಿರುತ್ತೆ, ಬ್ಲ್ಯಾಕ್ ಆಗಲ್ವಂತೆ. ಸೊ ಅವ್ರು ಹೇಳಿದ್ರು, ಅದರಿಂದ ತಂದು ಹಾಕಿದ್ದೀನಿ, ಒಂದು ಸತಿ ಟ್ರೈ ಮಾಡೋಣ ಅಂತ. ಸೊ ನೋಡಿ ಆದಮೇಲೆ ನಾನು ರಿವ್ಯೂ ತಿಳಿಸ್ತೀನಿ ಯಾವ ಥರ ಇದೆ ಏನು ಅಂತ. ಸೊ ಇದೊಂದು. ಸೊ ಮತ್ತು ನಾನು ಇನ್ನೊಂದು ಮೇಯ್ನ್ ಹೇಳಬೇಕಾಗಿರೋದು ಏನಪ್ಪ ಅಂತಂದರೆ, ಸೊ ನಮಗಿದ್ರಲ್ಲಿ ಏನು ನಮಗೆ ಇವಾಗ ಯಾರೇ ಒಬ್ಬರಾಗಲಿ, ಇವಾಗ ನಾವು ಇವಾಗ ಅಟ್ಲೀಸ್ಟ್ ನಾವು ಇವಾಗ ಟೊಮೊಟೊ ಹಾಕಬೇಕು ಅಂತ ಅಂದ್ಕೊಂಡಾಗ ಎಷ್ಟೆಲ್ಲ ಕಾಸ್ಟ್ ಆಗುತ್ತೆ ಏನು ಅಂತೇಳಿ ನಾನು ಒಂದು ಸ್ವಲ್ಪ ಹೇಳ್ತೀನಿ ಸ್ನೇಹಿತರೆ, ಸ್ವಲ್ಪ ಕೇಳಿ. ಸೊ ಫಸ್ಟ್ ನನಗೆ ಟ್ಯಾಕ್ಟ್ರಿ ಖರ್ಚು ಏನು, ಉಳುಮೆ ಮಾಡುವಂಥದ್ದು, ಹೊಲ ಉಳುಮೆ ಮಾಡುವಂಥದ್ದು ಟ್ಯಾಕ್ಟ್ರಿ ಖರ್ಚು. ಮುಂಚೆ ಒಂದು 2 ಸತಿ ನೇಗಿಲು ಓಡಿಸಿದ್ದೆ. ಸೊ ಎಲ್ಲ ಸೇರಿ ನನಗೆ ಟೋಟಲ್ಲು ಒಂದು 10,000 ರಿಂದ 12,000 ಬೀಳುತ್ತೆ ಸ್ನೇಹಿತರೆ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಎಲ್ಲ ಲೀಸ್ಟ್ ಹಾಕಿದ್ದೀನಿ ನಾನು, 10,000 ರಿಂದ 12,000, ನಾನು 10,000 ಹಾಕ್ಕೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ತಿಪ್ಪೆ ಗೊಬ್ಬರ ಆರ್ಗ್ಯಾನಿಕ್ ಕಾಂಪೋಸ್ಟು 18,000 4 ಲೋಡ್ಗೆ, 4,500 ಲೋಡು. ಅದ್ರ ಜೊತೆಗೆ ಕೆಮಿಕಲ್ ಫರ್ಟಿಲೈಸರ್ ಅಂದರೆ ಮೂಟೆ ಗೊಬ್ಬರ 4 ಮೂಟೆ 4,000 ಚಿಲ್ಲರೆ ಆಯಿತು, ಬಟ್ 4,000 ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನೀಮ್ ಕೇಕು ಅದು ನಮಗೆ ಒಂದು 5,000 ಬಿತ್ತು ಸ್ನೇಹಿತರೆ. ಎಷ್ಟು 150 kg, ಅದು kg ಬಂದು 35 ರೂಪಾಯಿ, ಚೆನ್ನಾಗಿರುವಂಥದ್ದು ಪ್ಯೂರು. ನಾನು ಏನಿಲ್ಲ ಅಂದ್ರೆ 150 kg ಹಾಕಿದ್ದೀನಿ. ಸೊ ಅಲ್ಲಿಗೆ ನಮಗೆ 5,000 ಲೆಕ್ಕಾಚಾರ ಬೀಳುತ್ತೆ. ಸೊ ಅದಕ್ಕೆ ಲೇಬರ್ ಪ್ಲಸ್ ಟ್ಯಾಕ್ಟ್ರು, ಏನು ಗೊಬ್ಬರ ತುಂಬೋಕ್ಕೆ ಟ್ಯಾಕ್ಟ್ರಿಗೆ 4,000 ಪ್ಲಸ್ ತುಂಬೋಕ್ಕೆ ಆಳುಗಳಿಗೆ ಪ್ಲಸ್ ಟ್ಯಾಕ್ಟ್ರಿಗೆ ಸೇರಿ 4,000. ಅದ್ರ ಜೊತೆಗೆ ಚೆಲ್ಲಕ್ಕೆ ಭೂಮಿಗೆ ಎರ್ಚೋಕ್ಕೆ 2,000, ಲೋಡ್ಗೆ 500 ರೂಪಾಯಿ ಥರ. ಸೊ ಅದಷ್ಟು 6,000 ಆಯಿತು. ನೆಕ್ಸ್ಟ್ ಮಲ್ಚಿಂಗ್ ಪೇಪರು ಡ್ರಿಪ್ಪು ಸೇರಿ 18,500. ನನಗೆ ಡ್ರಿಪ್ ಮಲ್ಚಿಂಗ್ ಪೇಪರ್ದೇ 10,000 ಚಿಲ್ಲರೆ ಆಗಿತ್ತು. ಅದ್ರ ಜೊತೆಗೆ ಡ್ರಿಪ್ಪುದು ಒಂದು 8,000 ಚಿಲ್ಲರೆ. ಸೊ ಒಟ್ಟು 18,000 ಚಿಲ್ಲರೆ. ಮತ್ತು ಪೇಪರ್ ಹಾಕೋಕ್ಕೆ ಲೇಬರ್ದು ಒಂದು 3,500. ಸೊ ಎಲ್ಲ ನೀವು ಅಲ್ಲಿ ನೋಡೋದಾದರೆ ಟೋಟಲ್ಲು ನಿಮಗೇನಿಲ್ಲ ಅಂದರೂ ನಮಗೆ 65,000 ಖರ್ಚು ಬೀಳುತ್ತೆ ಸ್ನೇಹಿತರೆ. ನಾವು ಅಂದ್ಕೊಂಡಿದ್ವಿ ಎಷ್ಟೋ ಏನೋ ಆಗುತ್ತೆ ಅಂತ, ಬಟ್ ಹಂಗಾಗಲ್ಲ. ನಮಗೇನಿಲ್ಲ ಮಿನಿಮಮ್ 60,000 ಬೇಕು. ನಮಗಿದು ಏನಿದ್ರು 30 ಗುಂಟೆ ನಾನು ಹೇಳ್ತಾ ಇರೋದು, ಒಂದು ಎಕರೆಗಾದರೆ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಅದು ಏನು ಎಲ್ಲ ಕರೆಕ್ಟಾಗಿ ಎಲ್ಲ ಕ್ವಾಲಿಟಿ ಏನು ಪಕ್ಕ ಹಾಕ್ಕೊಂಡು ಯೂಸ್ ಪಕ್ಕ ಏನು ಗೊಬ್ಬರದಿಂದ ಹಿಡಿದು ಎಲ್ಲ ಪೇಪರಿಂದ ಹಿಡಿದು ಎಲ್ಲ ಚೆನ್ನಾಗಿರೋದೇ ಹಾಕಿ ಕರೆಕ್ಟಾಗಿ ಮಾಡಿದ್ರಿಂದ ಇಷ್ಟು ಖರ್ಚು. ಸೊ ಮಾಡ್ತೀನಿ ಅಂದರೆ ನಾವಿನ್ನೂ ಕಡಿಮೆ ಕಾಸ್ಟು ಮಾಡ್ಕೋಬೋದು. ಸೊ ಸ್ವಂತ ಗೊಬ್ಬರ ಇದ್ದರೆ ಸ್ವಂತ ಗೊಬ್ಬರ ಹೊಡ್ಸ್ಕೊಂಡ್ರೆ ನಮಗೇನಿಲ್ಲ ಅಂದರೂ ಒಂದು 20,000 ಮಿಕ್ಕುತ್ತೆ, 20,000 ಮಿಕ್ಕುತ್ತೆ ಸ್ವಂತ ಗೊಬ್ಬರ ಹೊಡ್ಸ್ಕೊಂಡ್ರೆ. ಸೊ ಇಲ್ಲಾಂದರೆ ಕೊಂಡು ಹಾಕ್ತೀನಿ ಅಂತಂದರೆ ನೋಡಿ 20,000 ಖರ್ಚಾಗುತ್ತೆ. ಸೊ ನಾನೇನು ಮಾಡಿದ್ದೆ, ನಮ್ಮದು ಸ್ವಂತದೇ ಒಂದು 2 ಲೋಡಿತ್ತು ಹೊಡ್ಸ್ಕೊಂಡಿದ್ದೆ, ಜೊತೆಗೆ ಬೇರೆಯವ್ರದಿಂದ ಒಂದು 2 ಲೋಡು. ಸೊ ಒಟ್ಟು ನಾನು ಅದನ್ನೂ ಲೆಕ್ಕ ಮಾಡಿ ಹಾಕಿದ್ದೀನಿ. ಸೊ ಇರಲಿ ಅಂತ ನಮ್ಮದೆಲ್ಲ ಇಷ್ಟು ಖರ್ಚು ಬೀಳುತ್ತೆ ಸ್ನೇಹಿತರೆ. ಸೊ ಇದೆಲ್ಲ ಒಂದು ಎಕರೆಗೆ ಅಂದರೆ ಒಂದು ಎಕರೆಗೆ ಬೀಳುವಂಥ ತಗುಲುವಂಥ ವೆಚ್ಚ ಏನು, ನಾವು ಇನ್ನೂ ಗಿಡ ನೆಡೋಕ್ಕೆ ಮುಂಚೆನೇ ಇಷ್ಟೆಲ್ಲ ಖರ್ಚಾಗುತ್ತೆ ನೆಟ್ಟ ಮೇಲೆ. ಸೊ ಅದು ಆಮೇಲೆ ಪಿಕ್ಚರು ಇನ್ನೂ ಬಾಕಿ ಇರೋದು, ಏನೇನಾಗುತ್ತೆ ಏನು ಅಂತ ನಮ್ಮ ಕೈಲಿ ಏನಿರೋಲ್ಲ, ಅದು ಮಾಡ್ತಾ ಇದ್ದಂಗೆ ಆಗ್ತಾ ಇರುತ್ತೆ. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ. ಸೊ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ.